ಅವರು ನಮ್ಮ ರಾಜ್ಯಾಧ್ಯಕ್ಷರು ಕಳೆದ ಒಂದು ಮುಕ್ಕಾಲು ವರ್ಷಗಳಿಂದ ಅವರು ಕೂಡ ಸಕ್ರಿಯವಾಗಿ ಶಕ್ತಿ ಮೀರಿ ಅವರು ಪಕ್ಷದ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರನ್ನು ನಿಯುಕ್ತಿಯನ್ನು ಮಾಡಿರುವಂಥದ್ದು ಕೇಂದ್ರದ ನಾಯಕರು. ಅವರ ಮ ಅವರ ನಿರ್ಧಾರದ ನಿರ್ಧಾರಕ್ಕೆ ಅನುಗುಣವಾಗಿ ನಾವು ಕೂಡ ಅವರ ಕೆಳಗಡೆ ಪಕ್ಷ ಸಂಘಟನೆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇದರ ಆಚೆಗೆ ನನಗೆ ಬೇರೆ ಯಾವ ರಾಜಕಾರಣನೂ ನನಗೆ ಗೊತ್ತಿಲ್ಲ.
ಸರ್, ಈಗ ಒಂದೆಡೆ ಈ ವಕ್ಫ್ ಹೋರಾಟ ಆಗಿರ್ಬೋದು ಅಥವಾ ಈಗ ವಾಲ್ಮೀಕಿ ನಿಗಮ ಆಗಿರೋ
ತಂಡ ಅಲ್ಲ ಇದು, ನಾವೆಲ್ಲ ಬಿ ಜೆ ಪಿಯವರೇ. ಬಿ ಜೆ ಪಿ ಒಂದು ನಿಮಿಷ, ಬಿ ಜೆ ಪಿ ಇಲ್ದಲೆ ಪ್ರತಾಪ್ ಸಿಂಹನಿಗೆ ಅಸ್ತಿತ್ವ ಇದೆಯಾ?
ಅಲ್ಲ, ಅಲ್ಲಿ ಯಾವಾಗ
ಬಿ ಜೆ ಪಿ ಬಿಟ್ಟರೆ ನಾನೊಬ್ಬ ರೈಟರ್ ಆಗಿದ್ದೆ ಅಷ್ಟೇ. ಅದು ಬಿ ಜೆ ಪಿಯೇ ನನ್ನ ಅಸ್ತಿತ್ವ. ಬಿ ಜೆ ಪಿಯ ಕಮಲದ ಅಡಿನಲ್ಲೇ ನಾನು ಎರಡು ಸಾರಿ ಗೆದ್ದು ಸಂಸದನಾಗಿರುವಂಥದ್ದು. ನಾನು ಏನೆಲ್ಲ ಒಳ್ಳೆ ಕೆಲಸವನ್ನು ಮಾಡಿದ್ದೀನಿ, ಅದಕ್ಕೆ ಅವಕಾಶವನ್ನು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿರೋದು ಬಿ ಜೆ ಪಿ. ನಾನು ಬಿ ಜೆ ಪಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ನಾವು ಏನೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ ಅದರ ಶ್ರೇಯಸ್ಸು ಪಕ್ಷಕ್ಕೆ ಸಲ್ಲಬೇಕಾಯ್ತು, ಪಕ್ಷದ ನಾಯಕತ್ವಕ್ಕೆ ಸಲ್ಲಬೇಕು.
ಅಲ್ಲ ಸರ್, ರಾಜ್ಯಾಧ್ಯಕ್ಷರ ಜೊತೆ ನೀವು ಹೋರಾಟಕ್ಕೆ ಹೋಗಿಲ್ಲ, ನೀವೇ.
ಎಲ್ಲ ಮೊನ್ನೆ ರಾಜ್ಯಾಧ್ಯಕ್ಷರ ಜೊತೆ ನಾನು ಪ್ರೆಸ್ ಮೀಟ್ ಮಾಡಿದ್ದೀನಿ. ರಾಜ್ಯಾಧ್ಯಕ್ಷರು ಕರೆದಂಥ ಸಭೆಗೆ ಹೋಗಿದ್ದೀನಿ. ನಮ್ಮ ರಾಜ್ಯಾಧ್ಯಕ್ಷರು ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರ ಬಂದು ಎರಡು ವರ್ಷ ತುಂಬಿತು ಮೇ ಇಪ್ಪತ್ತನೇ ತಾರೀಕು, ಮೇ ಹತ್ತೊಂಬತ್ತಕ್ಕೆ ರಾಜ್ಯಾದ್ಯಂತ ಎಲ್ಲ ಕಡೆ ಪತ್ರಿಕಾಗೋಷ್ಠಿಗಳನ್ನ ಮಾಡಿದು. ಆ ಸಂದರ್ಭದಲ್ಲೂ ಕೂಡ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ನಾನು ಕೊಡಗಿಗೆ ಹೋಗಿ ನಾನು ಪತ್ರಿಕಾಗೋಷ್ಠಿನ ಕರೆದಿದ್ದೀನಿ. ಅವ್ರು ಮಾಡಿದಂತಹ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗಿಯಾಗಿದ್ದೀನಿ. ಅವ್ರು ಮಾಡಿದಂಥ ಒಂದು ಯಶಸ್ವಿ ಮೈಸೂರು ಪಾದಯಾತ್ರೆ, ಮೈಸೂರು ಚಲೋ ಕಾರ್ಯಕ್ರಮ, ಮೂಡಾದ ವಿರುದ್ಧ, ಮೂಡ ಹಗರಣದ ವಿರುದ್ಧ ಮಾಡಿದಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ನಾನು ಪಕ್ಷದ ಯಾವ ಕೆಲಸವನ್ನು ಯಾರು ಹೇಳಿದ್ರು ಮಾಡ್ತೀನಿ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಇನ್ಯಾವುದೋ ಹುಬ್ಳಿಲಿ ಕೇಳ್ಬೋದು, ಇನ್ನೊಂದು ಕಡೆ ಧಾರವಾಡದಲ್ಲಿ ಕೇಳ್ಬೋದು, ಇನ್ನು ಎಲ್ಲೇ ಕೇಳಿದ್ರು ಕೂಡ ಪಕ್ಷದ ಯಾವುದೇ ವಿಚಾರಗಳಿರ್ಬೋದು, ಆ ವಿಚಾರಗಳ ಜೊತೆ ನಾನು ಇರ್ತೀನಿ. ಗಣೇಶೋತ್ಸವದ ಬಗ್ಗೆನೂ ಕೂಡ ಎಲ್ಲ ಕಡೆ ಹೋಗಿ ಕೇಸು ಹಾಕ್ಸ್ಕೊಂಡಿದ್ದೀನಿ. ಇದೇ ದಾವಣಗೆರೆ ಬಂದಿದೆ. ಇದು ನೀವು ಗುಂಪಂತಲ್ಲ, ನಾನು ನಿಮ್ಮ ನಾಳೆ ಬೆಳಗ್ಗೆ ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಅವ್ರ ಮದುವೆ ಕರೀತಾರೆ, ಅವನ ಮನೆಗೂ ಹೋಗ್ತೀನಿ ನಾನು, ಎಲ್ಲ ಕಡೆಗೆ ಹೋಗ್ತೀನಿ.
ಅಲ್ಲ, ಯತ್ನಾಳ್ ಅವರು
ನಾಳೆ ಬೆಳಗ್ಗೆ ನಮ್ಮ ಅಧ್ಯಕ್ಷರು ಕರೆ ಕೊಡುವ ಹೋರಾಟಕ್ಕೆ ಹೋಗ್ತೀನಿ. ಬಿ ಜೆ ಪಿ ಯಾವುದೇ ಲೀಡರ್ಗಳು ಕೂಡ ಇನ್ನಿಂದ ಬಾ ಇದ್ರ ಬಗ್ಗೆ ಮಾತಾಡು ಅಂತ ಹೇಳಿದ್ರು ಹೋಗ್ತೀನಿ. ಪಕ್ಷದ ನಾವೆಲ್ಲರೂ ಕೂಡ ಪಕ್ಷಕ್ಕೆ ನಿಷ್ಠರಾಗಿರುವಂಥವ್ರು, ಪಕ್ಷಕ್ಕೆ ನಾವು ತಲೆಬಾಗುವಂಥವ್ರು, ಪಕ್ಷದ ಮೀರಿದಂಥವ್ರು ನಾವ್ಯಾರು ಅಲ್ಲ, ಪಕ್ಷದ ಅಡಿಯಾಳುಗಳು ನಾವೆಲ್ಲ.
ಅಕ್ಕಿ ಬೇಕಾ ರಸ್ತೆ ಬೇಕನ್ನೋ ರೀತಿ.
ಅವರು ಬಸವರಾಜ ರಾಯರೆಡ್ಡಿ ಅವರು ಹೇಳಿರುವಂಥದ್ದು ಒಂದು ರೀತಿ ಪರಿಸ್ಥಿತಿಯ ಒಂದು ಸ್ಪಷ್ಟ ಚಿತ್ರಣವನ್ನು ಅವರು ಕರೆಕ್ಟಾಗಿ ಕೊಟ್ಟಿದ್ದಾರೆ. ಆದರೆ ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞರಾಗಿರುವಂತಹ ವರ್ಲ್ಡ್ ರಿನೋನ್ಡ್ ಎಕನಾಮಿಸ್ಟ್ ಸಿದ್ದರಾಮಯ್ಯ ಸಾಹೇಬರು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಊರೂರಿಗೆ ಹೋಗಿ ಕಾಕಾ ಪಾಟೀಲ ನಿಂಗೂ ಕೊಡ್ತೀನಿ ಕಣಯ್ಯ ಎರಡು ನೂರು ಯೂನಿಟ್ ಫ್ರೀ, ಮಾದಪ್ಪ ನಿನ್ನೆಂಡ್ರಿಗೂ ಎರಡು ಸಾವಿರ ರೂಪಾಯಿ ಬರುತ್ತೆ ಕಣಯ್ಯ, ಎಲ್ಲರಿಗೂ ಕೂಡ ಬಸ್ ಸೇವೆ ಉಚಿತ, ಎಲ್ಲರಿಗೂ ನಿರುದ್ಯೋಗಿಗಳಿಗೆ ಯಾರ್ಯಾರಿದ್ದೀರಿ ನೀವು ಎಲ್ಲ ಗ್ರಾಜುಯೇಟ್ಸ್ ಇದ್ದೀರಿ, ನಿಮ್ಮೆಲ್ರಿಗೂ ಮೂರು ಸಾವಿರ ರೂಪಾಯಿ ಯೋನಿ ದಿನ ಕೊಡ್ತೀವಿ, ಇದು ಹತ್ತು ಕೆ ಜಿ ಅಕ್ಕಿನ ಕೊಡ್ತೀವಿ, ಪುಕ್ಕಟೆ ಕೊಡ್ತೀವಿ ಅಂತ ನೀವು ಹೇಳುವಾಗ ನೀವು ಅಕ್ಕಿ ತಗೊಂಡ್ರೆ ಎರಡು ಸಾವಿರ ರೂಪಾಯಿ ತೊಗೊಂಡ್ರೆ ಮೂರು ಸಾವಿರ ರೂಪಾಯಿ ತೊಗೊಂಡ್ರೆ ಬಸ್ಸಲ್ಲಿ ಫ್ರೀ ಆಗೋದ್ರೆ ನಿಮಗೆ ರೋಡ್ ಮಾಡಲ್ಲ, ರೋಡಿಗೆ ಟಾರ್ ಹಾಕಲ್ಲ, ನಿಮಗೆ ಆರೋಗ್ಯದ ಫೆಸಿಲಿಟಿ ಯಾವುದನ್ನು ಕೂಡ ಕೊಡಲ್ಲ, ಅಭಿವೃದ್ಧಿ ಕೆಲಸ ಯಾವುದೂ ಮಾಡಲ್ಲ, ನಿಮ್ಮ ಕರೆಂಟ್ ಬಿಲ್ಲನ್ನು ಜಾಸ್ತಿ ಮಾಡ್ತೀವಿ ಉಳಿದವರಿಗೆ, ನಿಮ್ಮ ಚಾಪಕಾಗದ ಬೆಲೆನ ಜಾಸ್ತಿ ಮಾಡ್ತೀವಿ, ಸತ್ತೋರ್ದು ಡೆತ್ ಸರ್ಟಿಫಿಕೇಟ್ ತೊಗೊಳ್ಬೇಕಾದ್ರೂ ಅದನ್ನು ಜಾಸ್ತಿ ಮಾಡ್ತೀವಿ, ಪಾಣಿ ಪಟ್ಟದ ಅದನ್ನು ಜಾಸ್ತಿ ಮಾಡ್ತೀವಿ, ಮುದ್ರಾಂಕ ಬೆಲೆನ ಜಾಸ್ತಿ ಮಾಡ್ತೀವಿ, ನನ್ನ ಹತ್ರ ಪೆಟ್ರೋಲ್ ಡೀಸೆಲ್ದು ಸ್ಟೇಟ್ದು ಏನು ಎಕ್ಸೈಸ್ ಡ್ಯೂಟಿ ಆಗ್ತಾರಲ್ಲ ಅದನ್ನು ಜಾಸ್ತಿ ಮಾಡ್ತೀವಿ, ಎಲ್ಲದ್ರ ಮೇಲೆ ಬರೆ ಎಳಿತೀವಿ, ಇದನ್ನು ಕೊ ಇದನ್ನು ನಿಮಗೆ ಬೇಕು ಅಂದರೆ ಅಂತ ನೀವು ಹೇಳಿದ್ರ ಸರ್. ಅವತ್ತು ಎಲ್ಲದೂ ಫ್ರೀ, ಕಾಕಾ ಪಾಟೀಲನ್ ಫ್ರೀ, ಮಹದೇವಪ್ಪನೂ ಫ್ರೀ, ನನ್ನ ಹೆಂಡ್ರಿಗೂ ಫ್ರೀ ಅಂತ ನೀವು ಹೇಳಿದ್ರಲ್ವ ಸಿದ್ದರಾಮಯ್ಯ ಸಾಹೇಬ್ರೆ. ಈಗ ಯಾಕೆ ಈ ಬ ಮಾತನ್ನು ತಿರುಚುತ್ತಾ ಇದ್ದೀರಿ ನೀವು? ಫ್ರೀ ಕೊಡ್ತೀನಿ ಅಂದಮೇಲೆ ನೀವು ಅದಕ್ಕಿಂತ ಮೊದಲು ಹದಿಮೂರು ಬಜೆಟ್ ಮಂಡಿಸಿದ್ರಿ. ನೀವು ಮನಮೋಹನ್ ಸಿಂಗಿನ್ಕಿಂತಲೂ ಒಳ್ಳೆ ಎಕನಾಮಿಸ್ಟ್ ಅಂತ ಜನ ಅಂದ್ಕೊಂಡು ಓಟ್ ಹಾಕಿ ನೂರ ಮೂವತ್ತ ಐದು ಪ್ಲಸ್ ಒಂದು ನೂರ ಮೂವತ್ತಾರು ಸೀಟ್ ಆ ಸಂದರ್ಭದಲ್ಲಿ ಕೊಟ್ಟರು. ಕೊಟ್ಟಾದ್ಮೇಲೆ ನೀವು ಮಾತಿಗೆ ತಕ್ಕಂಗೆ ನಡ್ಕೊಳ್ಬೇಕಲ್ಲ. ಚನ್ನಪಟ್ಟಣ ಚುನಾವಣೆ ಆದ ನಂತರ ಹೆಚ್ಚು ಕಡಿಮೆ ಹನ್ನೊಂದು ತಿಂಗಳಾಯಿತು, ಯಾರಿಗೂ ಎರಡು ಸಾವಿರ ರೂಪಾಯಿ ಬರಲೇ ಇಲ್ಲ, ಅಕ್ಕಿ ಬರಲೇ ಇಲ್ಲ. ಆ ಎಸ್ಕಾಮ್ಗಳಂತೂ ಮುಚ್ಚಿ ಹೋಗ್ತಿದ್ದಾವೆ. ಇವತ್ತು ಯಾರು ಕರೆಂಟ್ ಬಿಲ್ ಕಟ್ತಾ ಇದ್ದಾರೆ ಅವರಿಗೆ ಗ್ರಾಚ್ಯುಟಿ ಪಿ ಎಫ್ ಉದ್ಯೋಗಿಗಳದ್ದು ಅದನ್ನು ಕೂಡ ಗ್ರಾಹಕರಿಂದ ವಸೂಲಿ ಮಾಡುವಂಥದ್ದು ಬರ್ತಾ ಇದೆ. ಇನ್ನು ಸ್ವಲ್ಪ ದಿನಕ್ಕೆ ಸಂಬಳನೂ ಅವ್ರ ಹತ್ರನೇ ವಸೂಲಿ ಮಾಡಿಬಿಡ್ತಾರೆ. ಇಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಬಂದಿದೆ. ಬಿ ಆರ್ ಪಾಟೀಲರು ಪಾಪ ಅವ್ರ ಕಷ್ಟದಲ್ಲಿ ಅಂದರೆ ಇವತ್ತು ಪರಿಸ್ಥಿತಿ ಏನು ನಿರ್ಮಾಣ ಆಗಿದೆ ಅನ್ನೋದನ್ನು ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸರ್, ಇದನ್ನು ಜನ ಕೇಳ್ಕೊಳ್ಬೇಡಿ, ಇದ್ರ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡಿದ್ರಲ್ಲ ಸಿದ್ದರಾಮಯ್ಯನವ್ರಿಗೆ ದಯವಿಟ್ಟು ಹೇಳಿ ಸರ್.
ಪ್ರಿಯಾಂಕಾ.
Priyank kharge ಸಾಹೇಬ್ರೆ, ನೀವು ನನ್ನನ್ನು ಯಾವ ಪ್ರಾಣಿ ಬೇಕಾದರೂ ಹೋಲಿಸಿ, ನನಗೆ ಏನೇನು ಕೆಟ್ಟ ಶಬ್ದಗಳು ನಿಮ್ಮ ಪದಕೋಶದಲ್ಲಿದೆ ಅಷ್ಟೂ ಕೂಡ ನಂಗೆ ಬೈರಿ. ಈ ಪ್ರತಿನಿತ್ಯನೂ ಕೂಡ B J P R S S ಬೈತೀರಿ, ಜೊತೆ ಪ್ರತಾಪ್ ಸಿಂಹನ್ನೂ ದಿನಾನೂ ಬೈರಿ, ನಿಂದಿಸಿ ಅವಹೇಳನ ಮಾಡಿ. ನಿಮ್ಮ ಪಕ್ಷದವರು ಏಜೆನ್ಸಿಗಳನ್ನೇ ಹೈಯರ್ ಮಾಡಿಬಿಟ್ಟಿದ್ದಾರೆ. ಅದು ಡಿಸೈನ್ ಬಾಕ್ಸ್ ಇರ್ಬೋದು, ಅಟೋಸ್ಪಿಯರ್ ಇರ್ಬೋದು, ಇನ್ಕ್ಲೂಸಿವ್ ಮೈಂಡ್ಸ್ ಇರ್ಬೋದು, ಇಂತಿಂದ ಏಜೆನ್ಸಿಗಳು ಮಾಡಿದ್ರಿ, ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟ್ಗಳು ಏಜೆನ್ಸಿ ಮಾಡಿದ್ರಿ, ಅವ್ರನ್ನೂ ಬಿಟ್ಟು ನನ್ನನ್ನು ಬೈರಿ. ನಂಗೆ ನಿಜಕ್ಕೂ ಬೇಜಾರೇ ಇಲ್ಲ ಸರ್.
ನಿಮಗೆ ಅಷ್ಟು ಖುಷಿ ಸಿಗುತ್ತೆ ಪ್ರತಾಪ್ ಸಿಂಹನ ಬೈಯೋದ್ರಿಂದ ಅಂತಂದರೆ ಆ ಖುಷಿಗೆ ನಾನು ಖಂಡಿತ ಕಲ್ಲಾಕಲ್ಲ ಸರ್. ನೀವು ಬೈದು ಬೈದು ಖುಷಿ ಪಡಿ. ಆದರೆ ನಾನು ಒಬ್ಬ ಸಾಮಾನ್ಯ ಹಿನ್ನೆಲೆಯಿಂದ ಇಲ್ಲಿ ಬಂದಿರೋನಾಗಿ ನಾನು ಕೇಳ್ಕೊಳ್ಳೋಂಥದ್ದು ಸರ್, ನಿರುದ್ಯೋಗ ಭತ್ಯೆ ಕೊಡ್ತೀವಿ, ಯುವ ನಿಧಿ ಕೊಡ್ತೀವಿ ಅಂತೇಳಿ ಹೇಳಿ ಅಧಿಕಾರಕ್ಕೆ ಬಂದ್ರಲ್ಲ ಸರ್, ಆ ಮಕ್ಳ ಕತೆ ಏನಾಗಬೇಕು ಸರ್? ಎರಡೂವರೆ ವರ್ಷ ಆದ್ರೂ ಕೂಡ ಯುವ ನಿಧಿನೇ ಪ್ರಾರಂಭ ಮಾಡಲಿಲ್ಲ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮಾತಾಡಿ ಸರ್. ಸರ್, ಪ್ರತಿ ವರ್ಷನೂ ಕೂಡ ಇಂಜಿನಿಯರಿಂಗ್ ಗ್ರಾಜುಯೇಟ್ಸು ಎರಡು ಲಕ್ಷ ಚಿಲ್ಲರೆ ಬರ್ತಾ ಇದ್ದಾರೆ. ಈ ವರ್ಷದನ್ನು ಕೂಡ ಕಾಮೆಡ್ಕೆ ಮತ್ತು ಸಿ ಇ ಟಿ ರ್ಯಾಂಕಿಂಗ್ ತೆಗೆದು ನೋಡಿ, ಎರಡು ಲಕ್ಷ ಚಿಲ್ಲರೆ ರ್ಯಾಂಕಿಂಗ್ ಅಂದರೆ ಎಲಿಜಿಬಲ್ ಇದ್ದಾರೆ. ಹೆಚ್ಚು ಕಡಿಮೆ ಒಂದೂವರೆ ಲಕ್ಷ ಪ್ರತಿ ವರ್ಷನೂ ಕೂಡ ಗ್ರಾಜುಯೇಟ್ಸು ಜಾಬ್ ಮಾರ್ಕೆಟಿಗೆ ಬರ್ತಾ ಇದ್ದಾರೆ ಸರ್. ಅವ್ರ ಪರಿಸ್ಥಿತಿ ಇವತ್ತು ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್ ಪರಿಸ್ಥಿತಿ ಏನಂದ್ರೆ ಈ ಆರ್ಟ್ಸ್ ಓದಿದವರ ಥರ ಪರಿಸ್ಥಿತಿ ಬಂದೋಗಿದೆ ಸರ್. ಯಾವುದೋ ಜನಪ್ರತಿನಿಧಿ ಮನೆ ಎದುರುಗಡೆ ಸಿ ವಿ ಹಿಡ್ಕೊಂಡು ಬಂದವರ ಅವ್ರ ರೆಸ್ಯೂಮೆ ಹಿಡ್ಕೊಂಡು ಬಂದು ಸಾರ್ ಎಲ್ಲರೂ ಒಂದು ಇನ್ಫ್ಲೂಯೆನ್ಸ್ ಮಾಡಿ ಕೆಲಸ ಕೊಡಿಸಿ ಅನ್ನೋ ಸ್ಥಿತಿ ಬಂದೋಗಿದೆ ಸರ್. ಪಾಪ ಆ ಮಕ್ಕಳಿಗೆ ಸಹಾಯ ಮಾಡಿ ಸರ್. ನಿಮ್ಮ ಇಲಾಖೆ ಬಗ್ಗೆ ಮಾತಾಡಿ ಅಂತ ಕೇಳ್ಕೊಂಡಿದ್ದೀನಿ. ನಿಮ್ಮ ಇಲಾಖೆ ಸಾಧನೆ ಬಗ್ಗೆ ಮಾತಾಡಿ ಅಂದರೆ ನಿಮ್ಮ ಇಲಾಖೆಯಿಂದ ನಮ್ಮ ನಿರುದ್ಯೋಗಿ ಯುವಕರು ಯಾರಿದ್ದಾರೆ, ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್ ಇದ್ದಾರೆ, ಅವ್ರಿಗೆ ಅನುಕೂಲ ಆಗಲಿ ಸರ್. ಸರ್, ನಿಮ್ಮ ಥರ ಎಲ್ಲರೂ ಕೂಡ ಅದೃಷ್ಟವಂತರಲ್ಲ ಸರ್. ಹತ್ತನೇ ಕ್ಲಾಸು ಹನ್ನೆರಡನೇ ಕ್ಲಾಸು ಓದಿದ್ರು ಕೂಡ ಸಾವಿರಾರು ಕೋಟಿ ಒಡೆಯರಾಗಿ ಸದಾಶಿವನಗರದಲ್ಲಿ ಮನೆ ಕಟ್ಟಿಸ್ಕೊಂಡು ಒಂದೇ ನಂಬರಿನ ಹತ್ತಾರು ಕಾರ್ ಇಟ್ಕೊಳ್ಳುವಂಥ ಶಕ್ತಿ ಎಲ್ಲರಿಗೂ ಇರಲ್ಲ ಸರ್. ನಿಮ್ಮ ಥರ ತಂದೆ ಎಲ್ಲರಿಗೂ ಸಿಗಲ್ಲ ಸರ್. ನಮ್ಮ ಥರ ಬಡವ ಹಿನ್ನೆಲೆಯಿಂದ ಬಂದಿರೋರು ಇದ್ದಾರೆ ಸರ್. ಅವ್ರಿಗೇನಾದ್ರೂ ಬದುಕಕ್ಕೆ ಒಂದು ದಾರಿ ಬೇಕಲ್ಲ ಸರ್. ದಯವಿಟ್ಟು ಅದನ್ನು ಮಾಡಿಕೊಡಿ. ನನ್ನ ನಿಧಿ ದಿನಾನು ಬೈರಿ, ಆದರೆ ನಮ್ಮ ಹುಡುಗರಿಗೆ ಕೆಲಸ ಸಿಗಬೇಕು. ಈ ಸಾಫ್ಟ್ವೇರ್ ಇಂಡಸ್ಟ್ರಿನ ಟಿಯರ್ ಟು ಟಿಯರ್ ತ್ರೀ ಸಿಟಿಗೆ ತೆಗೆದುಕೊಂಡೋಗಿ ಆಂಧ್ರ ಪ್ರದೇಶದಲ್ಲಿ ಒಂದು ರೂಪಾಯಿಗೆ ಒಂದು ಎಕರೆ ಜಾಗವನ್ನು ಇವತ್ತು ಟಾಟಾದವರಿಗೆ ಬೇರೆ ಬೇರೆ ಕಂಪನಿಯವರಿಗೆ ಕೊಟ್ಟು ಕೊಡ್ತಾ ಇದ್ದಾರೆ. ಆ ಥರ ನಮ್ಮ ಕೆ ಡಿ ಬಿ ಲ್ಯಾಂಡನ್ನು ಕೂಡ ಕೊಟ್ಟು ಇನ್ನೂ ಇಂಡಸ್ಟ್ರಿ ಬರಲಿ, ಚಿಕ್ಕ ಚಿಕ್ಕ ನಗರಗಳಲ್ಲಿ ಬರಲಿ, ಟಿಯರ್ ಟು ಟಿಯರ್ ತ್ರೀ ಸಿಟೀಸಲ್ಲಿ ಬರಲಿ ಸರ್. ನೀವೇ ಒಂದು ಯಾವ ಸಿದ್ಧಾರ್ಥ ಬುದ್ಧ ಅಂತೇಳಿ ಹೇಳಿ ಟ್ರಸ್ಟ್ ಮಾಡಿಕೊಂಡು ನೀವೇ ಕೆ ಡಿ ಬಿ ಲ್ಯಾಂಡನ್ನು ಹೊಡ್ಕೋಬೇಡಿ ಸರ್. ದಯವಿಟ್ಟು ಆ ಲ್ಯಾಂಡನ್ನು ಕಂಪ್ನಿಗಳಿಗೆ ಕೊಟ್ಬಿಟ್ಟು ನಾಮಿನಲ್ ಪ್ರೈಸಲ್ಲಿ ಕೊಟ್ಟು ಅಲ್ಲಿ ಅವ್ರು ಬಂದು ಕಂಪ್ನಿ ಸೆಟಪ್ ಮಾಡಿ ಅವರು ಅಲ್ಲಿ ನಮ್ಮ ಉದ್ಯೋಗ ನಮ್ಮ ನಿರುದ್ಯೋಗಿ ವಿದ್ಯಾವಂತರು ಯಾರಿದ್ದಾರೆ ಅವ್ರಿಗೆ ಕೆಲಸ ಕೊಡೋಂಗಾಗಲಿ ಸರ್. ಅಷ್ಟು ಮಾಡ್ಬಿಡಿ ಸರ್. ನಾನು ನಿಮಗೆ ಕೈ ಮುಗಿತೀನಿ ಸರ್, ನನ್ನ ದಿನ ಬೈರಿ ಸರ್, ಆದರೆ ನಮ್ಮ ಯುವಕರಿಗೆ ಕೆಲಸ ಕೊಡಿಸುವಂಥ ಕೆಲಸನ ಮಾಡಿ. ನೀವೇ ಕೆ ಡಿ ಬಿಲ್ಲಿ ಅವ್ನು ಹೊಡ್ಕೊಳಕ್ಕೆ ಹೋಗಬೇಡಿ ಸರ್. ಅದು ಬೇರೆಯವರಿಗೆ ಒಂದು ಕಂಪ್ನಿಗಳಿಗೆ ಕೊಡಿ ಸರ್, ಅದರಿಂದ ಉದ್ಯೋಗ ಸೃಷ್ಟಿಯಾಗುತ್ತೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.